ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ನೀವು ಪಠಿಸೋದ್ರಿಂದ ಧನಾಕರ್ಷಣೆಯನ್ನು ಸುಲಭವಾಗಿ ಮಾಡ್ಕೊಬೋದಾಗಿರುತ್ತೆ. ಇನ್ನು ಆ ಒಂದು ವಾರಾಹಿ ತಾಯಿಯ ಧನಾಕರ್ಷಣೆಯ ಮಂತ್ರ ಯಾವುದು, ಹಾಗೆ ಆ ಒಂದು ಮಂತ್ರವನ್ನು ಎಷ್ಟು ಬಾರಿ ಪಠಿಸಬೇಕು, ಯಾವ ದಿನದಲ್ಲಿ ಪಠಿಸಬೇಕು, ಈ ಒಂದು ಮಂತ್ರಕ್ಕಿರುವಂಥ ವಿಶೇಷತೆ ಏನು, ಹಾಗೆ ಈ ಒಂದು ಮಂತ್ರವನ್ನು ನಮಗೆ ಹೇಳ್ಕೊಳಕ್ಕೆ ಬರಲ್ಲ ಅಂದವರು ಏನನ್ನು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಎಲ್ಲವನ್ನ ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದ್ರಿಂದ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಮೊದಲಿಗೆ ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ನಾವು ಪಠಿಸುವಾಗ ಪ್ರೀತಿಯಿಂದ, ನಂಬಿಕೆಯಿಂದ, ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಪಠಿಸಿದರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ದೂರವಾಗಿ ನಮಗೆ ಫಲಗಳನ್ನೋದು ಸಿದ್ಧಿಸುತ್ತೆ. ಯಾವುದೇ ಮಂತ್ರಗಳಾದರೂ ಕೂಡ ಅಷ್ಟೇ, ನಂಬಿಕೆ ಇಟ್ಟು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನೀವು ಪಠಿಸೋದ್ರಿಂದ ಯಾವುದೇ ಸಮಸ್ಯೆಗಳಾಗಿದ್ದರೂ ಕೂಡ ದೂರವಾಗಿ ಫಲಗಳನ್ನೋದು ದೊರೆಯುತ್ತೆ. ಅದೇ ಅಪನಂಬಿಕೆಯಿಂದ ನೀವು ಯಾವುದೇ ಒಂದು ಮಂತ್ರವನ್ನು ಪಠಿಸಿದ್ರೂ ಕೂಡ ಅದರಲ್ಲಿ ಬರೀ ನೆಗೆಟಿವ್ ಅನ್ನೋದನ್ನೇ ನೋಡ್ತಾ ಇರ್ತೀರ. ಹಾಗಾಗಿ ಯಾವುದೇ ಒಂದು ಮಂತ್ರಗಳನ್ನ ಪಠಿಸೋದಕ್ಕೂ ಮುಂಚೆ ಶ್ರದ್ಧಾ ಭಕ್ತಿಯಿಂದ ಹಾಗೆ ನಿಯಮ ಅನುಸಾರವಾಗಿ ನೀವು ಈ ಒಂದು ಮಂತ್ರಗಳನ್ನ ಪಠಿಸ್ಬೇಕಾಗತ್ತೆ. ಇನ್ನು ಈ ಒಂದು ಮಂತ್ರಕ್ಕೆ ಇಂತಿಷ್ಟೇ ನಿಯಮ ಅಂತ ಏನೂ ಇಲ್ಲ. ಆದರೆ ನಾನ್ ವೆಜನ್ನು ತಿಂದಾಗ ಪಠಿಸ್ಬೇಡಿ, ಹಾಗೆ ಹೆಣ್ಮಕ್ಳು ಮುಟ್ಟಾದಂಥ ಸಮಯದಲ್ಲಿ ಪಠಿಸ್ಬೇಡಿ, ಇದಿಷ್ಟೇ ನಿಯಮ ಆಗಿರುತ್ತೆ. ಇನ್ನು ಈ ಒಂದು ಮಂತ್ರವನ್ನು ನಿಮಗೆ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋರು, ಅಥವಾ ನಮಗೆ ಇದನ್ನು ಬ ಏನೋ ಒಂದು ಉಚ್ಚಾರಣೆ ಮಾಡೋದಕ್ಕೂ ಬರೋದಿಲ್ಲ ಅನ್ನೋರು ಈ ಒಂದು ಮಂತ್ರವನ್ನು ನೋಡಿಕೊಂಡು ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಹೇಗೆ ಕೊಟ್ಟಿರ್ತೀನಿ ಹಾಗೆ ನೋಡಿಕೊಂಡು ನೀವು ಬುಕ್ಕಲ್ಲಿ ಬರ್ಕೋಬೋದಾಗಿರುತ್ತೆ. ಇನ್ನು ಈ ಒಂದು ಮಂತ್ರವನ್ನು ನೀವು ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ಕೂಡ ಬರಿಬೋದಾಗಿರುತ್ತೆ. ಇನ್ನು ಈ ಒಂದು ಮಂತ್ರವನ್ನು ಇಷ್ಟು ಬಾರಿ ಕೂಡ ಪಠಿಸಬೇಕು. ಹಾಗೆ ನೀವು ಈ ಒಂದು ಮಂತ್ರವನ್ನು ಪಠಿಸುವಾಗ ನಿಮಗೆ ಎಷ್ಟು ಬಾರಿ ಪಠಿಸಬೇಕು ಅಂತ ಅನಿಸುತ್ತೋ ಅಷ್ಟು ಬಾರಿ ಪಠಿಸ್ಬೋದು, ಅದು ನಿಮ್ಮ ಆಯ್ಕೆ. ಅಂದರೆ ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ, ಇಷ್ಟರಲ್ಲಿ ನಿಮಗೆ ಎಷ್ಟು ಬಾರಿ ಪಠಿಸ್ಬೇಕು ಅನಿಸುತ್ತೋ ಅಷ್ಟು ಬಾರಿ ನೀವು ಪಠಿಸ್ಬೋದಾಗಿರುತ್ತೆ, ಅದು ನಿಮ್ಮ ಆಯ್ಕೆ ಆಗಿರುತ್ತೆ. ಇನ್ನು ವಾರಾಹಿ ತಾಯಿಗೆ ರಾತ್ರಿ ಸಮಯ ತುಂಬಾ ಹೆಚ್ಚು ಪ್ರಿಯವಾಗಿರೋದ್ರಿಂದ ರಾತ್ರಿ ಸಮಯದಲ್ಲಿ ತಾಯಿಯ ಸಂಚಾರ ಕೂಡ ಆಗ್ ಮಾಡೋದ್ರಿಂದ ಆ ಒಂದು ಸಮಯ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮಲಗೋ ಮುಂಚೆನಾದರೂ ನೀವು ಈ ಒಂದು ಮಂತ್ರವನ್ನು ಪಠಿಸ್ಬೋದು. ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ತುಂಬಾ ಒಳ್ಳೆಯ ಸಮಯ ಆಗಿರುತ್ತೆ. ಆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಪಠಿಸ್ಬೋದು. ರಾತ್ರಿ ಪಠಿಸೋದಕ್ಕಾಗೋದಿಲ್ಲ ಅನ್ನೋರು ಬ್ರಾಹ್ಮಿ ಮುಹೂರ್ತದಲ್ಲೂ ಪಠಿಸ್ಬೋದು. ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಪಠಿಸೋದಕ್ಕಾಗೋದಿಲ್ಲ ಅನ್ನೋರು ರಾತ್ರಿ ಮಲಗುವ ಮುಂಚೆ ಏನಾದರೂ ಪಠಿಸ್ಬೋದಾಗಿರುತ್ತೆ. ಅದರಲ್ಲೂ ರಾತ್ರಿ ಎರಡು ಗಂಟೆಯ ಸಮಯದಲ್ಲಿ ಪಠಿಸೋದ್ರಿಂದ ತುಂಬಾ ಹೆಚ್ಚು ಫಲಗಳನ್ನು ನೋಡ್ಬೋದು. ಯಾಕಂದರೆ ತಾಯಿಗೆ ಆ ಒಂದು ಸಮಯ ತುಂಬಾ ಪ್ರೀತಿ ಅಂತಲೇ ಹೇಳ್ಬೋದು. ಆ ಒಂದು ಸಮಯದಲ್ಲಿ ಹೆಚ್ಚಾಗಿ ಭೂಲೋಕದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ ವಾರಾಹಿ ತಾಯಿ. ಹಾಗಾಗಿ ಆ ಒಂದು ಸಮಯ ತುಂಬಾ ಸೂಕ್ತ ಅಂತ ಹೇಳ್ಬೋದು. ಇನ್ನು ವಾರಾಹಿ ತಾಯಿಗೆ ತುಂಬಾ ಪ್ರಿಯವಾದ ದಿನಗಳು ಯಾವ್ದ್ಯಾವುದು ಅಂದರೆ ಮಂಗಳವಾರ, ಶುಕ್ರವಾರ, ಹಾಗೆ ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ ಹುಣ್ಣಿಮೆಗಳಂದು ತುಂಬಾ ಪ್ರಿಯವಾಗಿರುತ್ತೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ, ಪಂಚಮಿ ಅಥವಾ ಅಷ್ಟಮಿ ದಿನಗಳಲ್ಲಿ ಇದ್ದಾಗ ತಪ್ಪದೆ ಆ ಒಂದು ದಿನಗಳಲ್ಲಿ ನೀವು ಈ ಒಂದು ಮಂತ್ರಗಳನ್ನು ಪ್ರಯತ್ನ ಮಾಡಿ ಪಠಿಸಿ ಅಂತಲೇ ಹೇಳ್ತೀನಿ. ಯಾಕಂದರೆ ಆ ಒಂದು ದಿನ ತುಂಬಾ ಒಳ್ಳೆಯ ದಿನಗಳಾಗಿರುತ್ತೆ. ಆ ಒಂದು ದಿನದಲ್ಲಿ ತುಂಬಾ ಒಳ್ಳೆಯ ಫಲಗಳನ್ನು ಕೂಡ ಪಡ್ಕೊಬಹುದಾಗಿರುತ್ತೆ. ಹಾಗಾಗಿ ಆ ಒಂದು ದಿನಗಳನ್ನು ನೀವು ತುಂಬಾ ಮಿಸ್ ಮಾಡ್ಕೋಬೇಡಿ. ಇನ್ನು ಆ ಒಂದು ಮಂತ್ರ ಬಂದು ಹೀಗಿರುತ್ತೆ: ಓಂ ಶಕ್ತಿ ವಾರಾಹಿ ನಮಃ, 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 ಓಂ ಶಕ್ತಿ ವಾರಾಹಿ ನಮಃ. ಈ ರೀತಿಯಾಗಿ ಮಂತ್ರವನ್ನು ನೀವು ಒಂಬತ್ತು ಬಾರಿ, ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿನಾದರೂ ನೀವು ಹೇಳ್ಕೋಬೋದಾಗಿರುತ್ತೆ. ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳೆಲ್ಲ ದೂರವಾಗಿ ಧನಾಕರ್ಷಣೆ ಅನ್ನೋದು ತುಂಬಾ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನಷ್ಟು ಇಂತಹ ಮಾಹಿತಿಗಳನ್ನು ನೀವು ಪಡ್ಕೊಬೇಕು ಅನ್ನೋದಾದರೆ ನನ್ನ geethajvlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಮೂಲಕ ನಿಮಗೆ ವಿಡಿಯೋ ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡಬಹುದಾಗಿರುತ್ತೆ. ಇನ್ನು ವಿಡಿಯೋ ನೋಡಿದ್ದಕ್ಕಾಗಿ thank you for watching.